ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಭಾರತದಲ್ಲಿ ಎಲ್ಲಾದರೂ ಒಂದೇ ಜಿಲ್ಲೆಯಲ್ಲಿ ಇರಬಹುದಾದ ಪ್ರವಾಸಿ ತಾಣಗಳನ್ನು ಅಂದಾಜು ಮಾಡಿದರೆ ಬಹುಶಃ ಅತಿ ಹೆಚ್ಚು ತಾಣಗಳಿರುವುದು Sivamogga ಜಿಲ್ಲೆಯಲ್ಲೇ ಎಂಬ ಹೆಗ್ಗಳಿಕೆ ಮತ್ತು ಹೆಮ್ಮೆ. ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ. ಒಂದ ಎರಡ ಪಟ್ಟಿ ಮಾಡುತ್ತಾ ಹೋದರೆ ಅಸಂಖ್ಯಾತ ಎಂದೆನಿಸುತ್ತವೆ. ಪ್ರವಾಸಿ ತಾಣಗಳಲ್ಲಿ ಒಂದಕ್ಕಿಂತ ಒಂದು ಅದ್ಭುತ, ಅಮೋಘ, ಸುಂದರ, ವರ್ಣಿಸಲಸದಳ ಎಂದು ಹೇಳಬಹುದು. ಅವುಗಳನ್ನು ಒಂದೊಂದಾಗಿ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಮೊದಲಿಗೆ ಜೀವ ವೈವಿಧ್ಯತೆಯ ತವರೂರು ಅಂತ ಕರೆಯೋ ಆಗುಂಬೆ ಬಗ್ಗೆ ತಿಳ್ಕೊಳ್ಳೋಣ. ದಕ್ಷಿಣ ಭಾರತದ ಚಿರಾಪುಂಜಿ ಅಂತ ಕರೀತಾರೆ. ಅಸಂಖ್ಯಾತ ಔಷಧಿ ಸಸ್ಯಗಳು ದೊರೆಯುವ ಸ್ಥಳ ಕೂಡ ಇಲ್ಲೇ ಇದೆ. ಜೊತೆಗೆ ಮಾಲ್ಗುಡಿ ಅನ್ನೋ ಒಂದು ಸ್ಥಳ ಇದೆ. ಅದರಿಂದ ವಿಶ್ವವಿಖ್ಯಾತವಾದ ಮಾಲ್ಗುಡಿ ಡೇಸ್ ಎಂಬ ಧಾರಾವಾಹಿಯನ್ನ ಕೂಡ ನೀವು ನೋಡಿರ್ತೀರಾ. ಜೊತೆಗೆ ಇದು ಭಾರತದ ಹಳೆಯ ವೆದರ್ ಸ್ಟೇಷನ್ ಅಂತ ಕರೀತಾರೆ. ಭಾರತದಲ್ಲೇ ಎರಡನೆಯ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಇಲ್ಲಿದೆ. ಇದನ್ನ ಹಸಿರು ಹೊನ್ನು ಅಂತ ಕೂಡ ಕರೀತಾರೆ. ಕಾಳಿಂಗ ಸರ್ಪಗಳ ರಾಜಧಾನಿ ಅಂತ ಕರೆಯುವಂತಹ ಇಲ್ಲಿ ಸೂರ್ಯಾಸ್ತವನ್ನ ನೋಡೋದೇ ಒಂದು ವಿಸ್ಮಯ ಅಂತ ಅನ್ನಿಸ್ತದೆ. ಅಷ್ಟು ಚೆನ್ನಾಗಿರುತ್ತೆ ಸೂರ್ಯಾಸ್ತ ಇಲ್ಲಿ. ಕೊಡಚಾದ್ರಿ ಸದಾ ಹಚ್ಚ ಹಸಿರಾಗಿರುವ ಕೊಡಚಾದ್ರಿ ಬೆಟ್ಟವು ನಾಲ್ಕು ಸಾವಿರದ ನಾನ್ನೂರ ಹನ್ನೊಂದು ಅಡಿ ಎತ್ತರವಾಗಿದೆ. ಇದು ಶಿವಮೊಗ್ಗದಿಂದ ನೂರ ಮೂರು ಕಿಲೋಮೀಟರ್ ಇದೆ. ಮೊದಲಿಗೆ ಟ್ರೆಕ್ಕಿಂಗ್ ಮಾಡುವವರಿಗೆ ಅದ್ಭುತವಾದ ತಾಣ. ಕಾಡು, ಸಣ್ಣ ಪುಟ್ಟ ಝರಿಗಳು, ಮಂಜು, ಮಳೆಗಾಲದಲ್ಲಿ ಜಿರೋ ಎಂದು ಬೀಸುವ ಮಳೆ ಇದ್ದರಂತೂ ಅದ್ಭುತವಾದ ಕಾನನ. ಏರಿಳಿತಗಳನ್ನೊಳಗೊಂಡ ಈ ಬೆಟ್ಟವನ್ನು ಚಾರಣ ಮಾಡಬೇಕಾದರೆ ಹದಿನಾಲ್ಕು ಕಿಲೋಮೀಟರ್ ನಡೆಯಲೇಬೇಕು. ಕರ್ನಾಟಕದ ಹತ್ತನೇ ಅತಿ ಎತ್ತರದ ಶಿಖರ ಅಂತ ಕರೀತಾರೆ. ಇದ್ರ ಜೊತೆಗೆ ಅಸಂಖ್ಯಾತ ಝರಿಗಳು, ಜಲಪಾತಗಳು, ಸಣ್ಣ ಸಣ್ಣ ನದಿಗಳು, ಬೆಟ್ಟ ಗುಡ್ಡ, ಮರ, ಕಾಡು ಪ್ರಾಣಿಗಳು. ಅದೃಷ್ಟ ಇದ್ರೆ ಕಾಡು ಪ್ರಾಣಿಗಳನ್ನು ಕೂಡ ಇಲ್ಲಿ ನೋಡ್ಬೋದು. ಕೆಳದಿ ಸಾಗರದಿಂದ ಕೇವಲ ಒಂಬತ್ತು ಕಿಲೋಮೀಟರ್ ಇರುವಂತಹ ಈ ಕೆಳದಿ ಕೆಳದಿ ನಾಯಕರ ಶ್ರೀಮಂತ ಸಂಸ್ಕೃತಿಗೆ ಹೆಸರುವಾಸಿಯಾಗಿತ್ತು. ಕೆಳದಿ ನಾಯಕರ ಮೊದಲ ರಾಜಧಾನಿಯಾಗಿದ್ದ ಇಲ್ಲಿ ಕೆಳದಿಯ ರಾಜಮನೆತನ ಕೂಡ ವಾಸವಾಗಿತ್ತು. ಈಗ ಕೆಳದಿ ಮ್ಯೂಸಿಯಂ ಮತ್ತು ರಾಮೇಶ್ವರ ದೇವಸ್ಥಾನವಿದೆ. ಹೊಯ್ಸಳ, ದ್ರಾವಿಡ ಮತ್ತು ಕದಂಬರ ಶಿಲ್ಪಕಲೆಗಳ ಉದಾಹರಣೆಗೆ ಸಾಕ್ಷಿಯಾಗಿದೆ. ಮಟ್ಟೂರು ಸ್ನೇಹಿತರೆ, ದೇವಭಾಷೆ ಅಂತ ಕರೀತಾರೆ ಸಂಸ್ಕೃತವನ್ನ. ವಿಶ್ವದಲ್ಲೇ ಪುರಾತನ ಭಾಷೆಯ ಜೀವನಾಡಿಗಳು ಇಂದಿಗೂ ಸಂಸ್ಕೃತವನ್ನು ಬೆಳೆಸುತ್ತಾ ಉಳಿಸುತ್ತಾ ಬಂದಿರುವ ಇಲ್ಲಿ ಪ್ರತಿನಿತ್ಯ ಸಂಸ್ಕೃತವನ್ನು ಆಲಿಸುವುದು, ಪಠಣ ಮಾಡುವುದು, ಈ ಎಲ್ಲ ಕೆಲಸಗಳನ್ನ ದಿನನಿತ್ಯ ಮಾಡುತ್ತಾರೆ. ಆ ಊರು ಯಾವುದು ಅಂತೀರಾ? ಮಟ್ಟೂರು ಅಂತ ಕರೀತಾರೆ. Sivamogga ಜಿಲ್ಲೆಯಲ್ಲಿರುವಂತಹ ಇದು ಶಿವಮೊಗ್ಗದಿಂದ ಕೇವಲ ಆರು ಕಿಲೋಮೀಟರ್ ಇದೆ. ಸುಂದರವಾದ ಮಟ್ಟೂರು ಸರೋವರವನ್ನು ಕೂಡ ಇಲ್ಲಿ ನೋಡಬಹುದು. ಕೂಡ್ಲಿ ದಕ್ಷಿಣ ಭಾರತದ ವಾರಣಾಸಿ ಎಂದು ಕರೆಯುವ ಇಲ್ಲಿ ತುಂಗಭದ್ರಾ ನದಿಗಳು ಹರಿಯುತ್ತವೆ. ಇಲ್ಲಿ ರಾಮೇಶ್ವರ, ನರಸಿಂಹ ದೇವಸ್ಥಾನಗಳನ್ನು ಒಳಗೊಂಡಂತೆ ಅನೇಕ ಮಠಗಳಿರುವುದು ವಿಶೇಷ. ಶಿವಮೊಗ್ಗದಿಂದ ಕೇವಲ ಐದು ಕಿಲೋಮೀಟರ್ ಇದೆ.
ಶಿವನ ದೇವಸ್ಥಾನ. ಶಿವಮೊಗ್ಗದಿಂದ ಕೇವಲ ಮೂರು ಕಿಲೋಮೀಟರ್ ಇರುವಂತಹ ಇಲ್ಲಿ ಕೇದಾರೇಶ್ವರ ದೇವಸ್ಥಾನ ಸುಂದರವಾದ ಶಿಲ್ಪಕಲೆ ಇರುವಂತಹ ದೇವಸ್ಥಾನವಾಗಿದೆ. ಇದು ಹನ್ನೊಂದನೇ ಶತಮಾನದ ದೇವಾಲಯವಾಗಿದ್ದು ಶಲಹರ್ ರಾಜಮನೆತನ ಕಟ್ಟಿಸಿದಂತಹ ದೇವಸ್ಥಾನವಾಗಿದೆ. ಗಾಂಧಿ ಪಾರ್ಕ್. ಶಿವಮೊಗ್ಗದಲ್ಲೇ ಹಳೆಯದಾದ ಈ ಪಾರ್ಕ್ನಲ್ಲಿ ಮಕ್ಕಳ ಆಟಕ್ಕೆ ಆಟಿಕೆಗಳು, ಸ್ವಿಮ್ಮಿಂಗ್ ಪೂಲು, ಚುಕುಬುಕು ರೈಲು ಮತ್ತು ವರ್ಷಕ್ಕೊಮ್ಮೆ ಫಲಪುಷ್ಪ ಪ್ರದರ್ಶನಗಳು ಕೂಡ ನಡೆಯುತ್ತವೆ. ಸ್ಥಳೀಯರ ನೆಚ್ಚಿನ ತಾಣವಾದ ಇಲ್ಲಿ ವಿಹಾರಕ್ಕೆ ಸೂಕ್ತ ಸ್ಥಳ. ಜೋಗ್ ಫಾಲ್ಸ್. ಶಿವಮೊಗ್ಗದಿಂದ ಎಂಬತ್ತೆಂಟು ಕಿಲೋಮೀಟರ್ ಇರುವಂತಹ ಈ ಜೋಗ್ ಫಾಲ್ಸು ಭಾರತದಲ್ಲೇ ಎರಡನೆಯ ಎತ್ತರದಿಂದ ಧುಮುಕುವ ಜೋಗ ಜಲಪಾತವಾಗಿದೆ. ನಾಲ್ಕು ದಿಕ್ಕುಗಳಿಂದ ರಾಜ, ರಾಣಿ, ರಾಕೆಟ್, ರೋರರ್ ಎಂಬ ಹೆಸರಿನ ನಾಲ್ಕು ಜಲಧಾರೆಗಳು ಧುಮುಕುವುದನ್ನು ನೋಡಲು ಪ್ರತಿದಿನ ಸಾವಿರಾರು ಜನ ಇಲ್ಲಿಗೆ ಭೇಟಿ ನೀಡುತ್ತಾರೆ. ಸುಮಾರು ಎಂಟುನೂರೈವತ್ತು ಅಡಿ ಎತ್ತರದಿಂದ ಧುಮುಕುವ ಇದನ್ನ ಗೇರುಸೊಪ್ಪ ಜಲಪಾತ ಎಂತಲೂ ಕೂಡ ಕರೆಯುತ್ತಾರೆ. ಹೊನ್ನೆಮರಡು. ಇದು ಶಿವಮೊಗ್ಗದ ಚಿಕ್ಕಹಳ್ಳಿ ನಿಸರ್ಗದ ಸೌಂದರ್ಯದ ಜೊತೆಗೆ ಪಕ್ಷಿಗಳನ್ನು ನೋಡಲು ಪ್ರವಾಸಿಗರು ಬರುತ್ತಾರೆ. ಇದನ್ನು ಪಕ್ಷಿ ಪ್ರಿಯರ ಸ್ವರ್ಗ ಅಂತ ಕರೀತಾರೆ. ಶರಾವತಿ ಹಿನ್ನೀರಿನಲ್ಲಿ ಪ್ರಕೃತಿಯನ್ನು ಆಸ್ವಾದಿಸಬಹುದು. ಬೋಟಿಂಗ್ ಜೊತೆಗೆ ನೀರಾಟವನ್ನಾಡಿ ಆನಂದಿಸಬಹುದು. ಕುಂದಾದ್ರಿ. ಸಮುದ್ರ ಮಟ್ಟದಿಂದ ಮೂರ್ ಸಾವಿರದ ಇನ್ನೂರು ಅಡಿ ಎತ್ತರದಲ್ಲಿರುವಂತಹ ಇಲ್ಲಿನ ಪ್ರಮುಖ ಆಕರ್ಷಣೆ ಎತ್ತರದಲ್ಲಿರುವಂತಹ ಏಕಶಿಲೆಯ ಕಲ್ಲು ಜೊತೆಗೆ ಹದಿನೇಳನೇ ಶತಮಾನದಲ್ಲಿ ಕಟ್ಟಿರುವ ಜೈನ ದೇವಾಲಯ ಇಲ್ಲಿನ ಆಕರ್ಷಣೆಯಾಗಿದೆ. ಶಿವಮೊಗ್ಗದಿಂದ ಅರವತ್ತು ಕಿಲೋಮೀಟರ್, ತೀರ್ಥಹಳ್ಳಿಯಿಂದ ಹನ್ನೆರಡು ಕಿಲೋಮೀಟರ್ ಇರುವಂತಹ ಇದು ಚಾರಣಿಗರ ಸ್ವರ್ಗ ಅಂತ ಕರೀತಾರೆ. ಇಲ್ಲಿನ ಸೂರ್ಯೋದಯವನ್ನು ನೋಡಲು ನೂರಾರು ಜನ ಪ್ರತಿನಿತ್ಯ ಬರುತ್ತಾರೆ.
ಸಕ್ಕರೆ ಬೈಲು. ಸ್ನೇಹಿತರೆ, ನೀವೇನಾದ್ರೂ ಆನೆಗಳಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ಈ ಸಕ್ಕರೆ ಬೈಲು ಆನೆ ಬಿಡಾರಕ್ಕೆ ಬರಬೇಕು. ಇದು ಆನೆಗಳನ್ನ ಪಳಗಿಸುವಂತಹ ಕ್ಯಾಂಪ್ ಆಗಿದೆ. ಇಲ್ಲಿ ನೀರಿನಲ್ಲಿ ಆಡುವ ಆನೆಗಳನ್ನು ನೋಡಲು ಬೆಳಿಗ್ಗೆ ಒಂಬತ್ತಕ್ಕಿಂತ ಮೊದಲು ಬಂದ್ರೆ ತುಂಬಾ ಉತ್ತಮವಾಗಿರುತ್ತೆ. ಬೆಳಿಗ್ಗೆ ಎಂಟರಿಂದ ಹನ್ನೊಂದು ಮೂವತ್ತರವರೆಗೆ ತೆರೆದಿರುವ ಇಲ್ಲಿಗೆ ಪ್ರವೇಶ ದರ ಮೂವತ್ತು ರೂಪಾಯಿ ಆಗಿರುತ್ತೆ. ಜೊತೆಗೆ ಆನೆ ಸವಾರಿ ಮಾಡೋಕ್ಕೆ ಎಪ್ಪತ್ತೈದು ರೂಪಾಯಿ ಕೊಟ್ಟು ಒಳಗಡೆ ಹೋಗಿ ಆನೆ ಸವಾರಿ ಕೂಡ ಮಾಡ್ಬೋದು. ಅದ್ಭುತವಾದ ತಾಣ. ಆನೆಗಳನ್ನ ನೋಡ್ಲಿಕ್ಕೆ, ಆಟ ಆಡ್ಲಿಕ್ಕೆ, ತೊಳಿಲಿಕ್ಕೆ, ಒರೆಸ್ಲಿಕ್ಕೆ ಎಲ್ಲ ಮಾಡ್ಬೋದು. ಒಂಥರ ಖುಷಿ ಸಮಯ. ಜೊತೆಗೆ ಗಾಜನೂರು ಡ್ಯಾಮಿನ ಹಿನ್ನೀರಿನಲ್ಲಿರೋದ್ರಿಂದ ಆನೆ, ಕಾಡು, ನೀರು ಇದೆಲ್ಲ ತುಂಬಾ ಒಂದು ಅದ್ಭುತವಾದ ಪ್ರಪಂಚ. ನೀವು ಕೂಡ ಭೇಟಿ ಮಾಡಿ ಎಂಜಾಯ್ ಮಾಡಿ.
ತಾವರೆಕೊಪ್ಪ. ಸ್ವಚ್ಛಂದವಾಗಿ ಓಡಾಡುತ್ತಿರುವ ಸಿಂಹ ಹುಲಿಗಳನ್ನ ನೋಡ್ಬೇಕಾ? ಹಾಗಾದ್ರೆ ತಾವರೆಕೊಪ್ಪಕ್ಕೆ ಬನ್ನಿ. ಶಿವಮೊಗ್ಗದಿಂದ ಕೇವಲ ಹತ್ತು ಕಿಲೋಮೀಟರ್ ಇದೆ. ಇನ್ನೂರು ಎಕರೆಯಲ್ಲಿ ಹುಲಿ ಸಿಂಹಗಳ ಸಫಾರಿಯನ್ನ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಶುರು ಮಾಡಿದ್ದಾರೆ. ಸಿಂಹ ಮತ್ತು ಹುಲಿಗಳು ಸ್ವಚ್ಛಂದವಾಗಿ ಓಡಾಡೋದನ್ನ ಇಲ್ಲಿ ನೋಡ್ಬೋದು. ಜೊತೆಗೆ ಬ್ಲ್ಯಾಕ್ ಪ್ಯಾಂಥರ್ ಏನಾದ್ರೂ ನಿಮಗೆ ಕಂಡ್ರೆ ನಿಮ್ಮ ಅದೃಷ್ಟ. ಇದು ಇತ್ತೀಚೆಗೆ ಪಿಕ್ನಿಕ್ ಸ್ಪಾಟ್ ಆಗಿದೆ ಅನ್ನೋದು ಮತ್ತೊಂದು ವಿಶೇಷ. ಪ್ರವೇಶ ದರ ದೊಡ್ಡೋರ್ಗೆ ಎಪ್ಪತ್ತು ರೂಪಾಯಿ, ಮಕ್ಕಳಿಗೆ ಮೂವತ್ತು ರೂಪಾಯಿ. ಸಫಾರಿ ಕೂಡ ಹೋಗ್ಬೋದು, ಅನುಕೂಲ ಇದ್ರೆ ಸಫಾರಿ ಕೂಡ ಹೋಗಿ ಎಂಜಾಯ್ ಮಾಡಿ. ದಬ್ಬೆ ಫಾಲ್ಸ್. ಅಡಿಕೆ ಮರವನ್ನ ಸಿಗದ್ರೆ ಯಾವ ರೀತಿ ದೆಬ್ಬೆ ತರ ಇರುತ್ತೋ ಆ ರೀತಿ ಇರುವಂತಹ ಈ ಫಾಲ್ಸು ಶಿವಮೊಗ್ಗದಿಂದ ಎಪ್ಪತ್ತೆರಡು ಕಿಲೋಮೀಟರ್ ಇದೆ. ಬೆಳಿಗ್ಗೆ ಆರರಿಂದ ಸಂಜೆ ಆರರವರೆಗೆ ಇಲ್ಲಿಗೆ ಹೋಗ್ಬೋದು. ಬೆಟ್ಟ ಗುಡ್ಡಗಳ ನಡುವೆ ಇರುವಂತಹ ಹಸಿರು ಹೊದಿಕೆಯಲ್ಲಿ ಈ ಜಲಪಾತಕ್ಕೆ ಹೋದ್ರೆ ಮೈ ಜುಮ್ಮನಿಸುವಂತಹ ಅನುಭವ, ಜೊತೆಗೆ ನೀರಾಟ ಕೂಡ ಆಡ್ಬೋದು. ತುಂಬಾ ಎಚ್ಚರಿಕೆಯಿಂದ ಓಡಾಡಬೇಕು. ಜಿಗಣೆಗಳು ಮತ್ತೆ ಜಾರಿಕೆ ಇಲ್ಲಿ ಜಾಸ್ತಿ. ಗುಡವಿ ಪಕ್ಷಿಧಾಮ. ಮರ ಗಿಡಗಳನ್ನ ಮನೆ ಮಾಡ್ಕೊಂಡು ಪ್ರಪಂಚದ ನಾನಾ ದೇಶಗಳಿಂದ ಬಂದು ಇಲ್ಲಿ ನೆಲೆ ಹೂಡಿಕೊಂಡಿರೋ ಪಕ್ಷಿಗಳನ್ನ ನೋಡೋದೇ ಒಂದು ಚಂದ. ಇಲ್ಲಿರುವ ಗುಡವಿ ಎಂಬ ಸರೋವರದಿಂದ ಈ ಪಕ್ಷಿಧಾಮಕ್ಕೆ ಗುಡವಿ ಪಕ್ಷಿಧಾಮ ಎಂಬ ಹೆಸರು ಬಂದಿದೆ. ಇಲ್ಲಿರುವಂತಹ ಅಸಂಖ್ಯಾತ ಪಕ್ಷಿಗಳು ಇಲ್ಲಿರುವ ಮರ ಗಿಡಗಳಲ್ಲಿ ನೆಲೆ ಹೂಡ್ಕೊಂಡಿದ್ದಾವೆ. ಪಕ್ಷಿ ಪ್ರಿಯರ ನೆಚ್ಚಿನ ತಾಣವಾದ ಗುಡವಿ ಪಕ್ಷಿಧಾಮ ಸೊರಬದಿಂದ ಕೇವಲ ಹದಿನಾರು ಕಿಲೋಮೀಟರ್ ಇದೆ. ನೂರಾರು ರೀತಿಯ ಪಕ್ಷಿಗಳನ್ನ, ಅವುಗಳ ಮರಿಗಳನ್ನ, ಸಂತಾನೋತ್ಪತ್ತಿಯನ್ನ, ಅವುಗಳ ಆಟ ಪಾಠಗಳನ್ನ ನೀವು ಡೈರೆಕ್ಟ್ ಆಗಿ ಇಲ್ಲಿ ಬಂದು ನೋಡ್ಬೋದು. ಗುಡವಿ ಪಕ್ಷಿಧಾಮವನ್ನ ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ. ಸಂರಕ್ಷಣೆ ಮತ್ತು ಶುಚಿತ್ವ ಎರಡೂ ಇಲ್ಲದ ಈ ಪಕ್ಷಿಧಾಮಕ್ಕೆ ಪಕ್ಷಿಗಳ ಸಂತಾನೋತ್ಪತ್ತಿ ಮತ್ತು ಆಹಾರಕ್ಕೆ ಸಮಸ್ಯೆ ಇಲ್ಲದ ಈ ವೈರಸ್ ರೀತಿಯಲ್ಲಿ ಏನಾದರೂ ಯಾವುದಾದ್ರೂ ರೋಗಗಳು ಅಟ್ಯಾಕ್ ಆದ್ರೆ ಎಲ್ಲ ಪಕ್ಷಿಗಳು ಸಾವಿಗೀಡಾಗ್ತವೆ. ಅದನ್ನ ನೋಡೋದ್ರ ಬದಲು ಸರ್ಕಾರ ಆದಷ್ಟು ಮುಂಜಾಗ್ರತೆ ವಹಿಸಬೇಕು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಭದ್ರಾ ಜಲಾಶಯ. ಮನುಷ್ಯನ ಆಸೆ ಅಥವಾ ಅನುಕೂಲಕ್ಕೆ ತಕ್ಕಂತೆ ಕಟ್ಟಿರುವಂತಹ ನೀರಿನ ತೊಟ್ಟಿಗಳನ್ನ ಡ್ಯಾಮ್ಗಳು ಅಂತ ಕರಿತೀವಿ. ಭದ್ರಾ ನದಿಗೆ ಕಟ್ಟಿರುವಂತಹ ಕಟ್ಟೆಯನ್ನ ಭದ್ರಾ ಅಣೆಕಟ್ಟು ಅಂತ ಕರಿತೀವಿ. ಜೊತೆಗೆ ಲಕ್ಕವಳ್ಳಿಯಲ್ಲಿ ಇರುವುದರಿಂದ ಇದನ್ನ ಲಕ್ಕವಳ್ಳಿ ಡ್ಯಾಮ್ ಅಂತ ಕೂಡ ಕರಿತೀವಿ. ಯಾವುದೇ ಪ್ರವೇಶ ದರ ಇಲ್ಲದೆ ಬೆಳಿಗ್ಗೆ ಆರರಿಂದ ಸಂಜೆ ನಾಲ್ಕರವರೆಗೆ ಈ ಡ್ಯಾಮ್ನ ಸೌಂದರ್ಯವನ್ನ ನೀವು ಸವಿಬಹುದು. ಶಿವಮೊಗ್ಗದಿಂದ ಇದು ಕೇವಲ ಇಪ್ಪತ್ತಾರು ಕಿಲೋಮೀಟರ್ ಇದೆ. ಮಂಡಗದ್ದೆ ಪಕ್ಷಿಧಾಮ. ಜುಲೈಯಿಂದ ಅಕ್ಟೋಬರ್ವರೆಗೆ ವಲಸೆ ಬರುವ ಅನೇಕ ಜಾತಿಯ ಪಕ್ಷಿಗಳ ಜೊತೆಗೆ ಸ್ಥಳೀಯ ಪಕ್ಷಿಗಳು ತುಂಗಾ ನದಿಯಿಂದ ನಿರ್ಮಾಣವಾಗಿರುವಂತಹ ಸಣ್ಣ ದ್ವೀಪದಲ್ಲಿ ನೀವು ನೋಡ್ಬೋದು. ಇದು ಶಿವಮೊಗ್ಗದಿಂದ ಕೇವಲ ಮೂವತ್ತೆರಡು ಕಿಲೋಮೀಟರ್ ಇದೆ. ಜೊತೆಗೆ ಇಲ್ಲಿ ನೂರಾರು ಜಾತಿಯ ಪಕ್ಷಿಗಳನ್ನ ಮರದ ಮೇಲೆ ಮತ್ತೆ ಹಿನ್ನೀರಿನಲ್ಲಿ ನೀವು ನೋಡ್ಬೋದು. ದೂರದಿಂದ ನೋಡಿದ್ರೆ ಎಲೆಗಳಿಲ್ಲದ ಮರಗಳಲ್ಲಿರುವಂತಹ ಹಣ್ಣುಗಳು ಅಥವಾ ಕಾಯಿಗಳನ್ನ ನೋಡ್ದಂಗಾಗುತ್ತೆ. ಹರಿಯುವ ನೀರಿನ ಪಕ್ಕದಲ್ಲಿರುವಂತಹ ಮರಗಳ ಮೇಲೆ ಮತ್ತು ದ್ವೀಪದಂತಿರುವಂತಹ ಮರಗಳ ಮೇಲೆ ಕುಳಿತಿರುವಂತಹ ಪಕ್ಷಿಗಳನ್ನ ನೋಡೋದು ಯಾವುದೋ ಪಕ್ಷಿ ಲೋಕಕ್ಕೆ ಬಂದಂತಹ ಅನುಭವ ಇಲ್ಲಿ ನಿಮ್ಗಾಗುತ್ತೆ. ಗಾಜನೂರು ಡ್ಯಾಮ್, ತುಂಗಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಈ ಡ್ಯಾಮ್ ತೀರ್ಥಹಳ್ಳಿಯಿಂದ ಹತ್ತು ಕಿಲೋಮೀಟರ್ ಇದೆ. ಬೆಳಿಗ್ಗೆ ಹತ್ತರಿಂದ ಸಂಜೆ ನಾಲ್ಕರವರೆಗೆ ತೆರೆದಿರುತ್ತೆ. ಪ್ರವಾಸಿಗರು ಪಕ್ಕದಲ್ಲಿರುವಂತಹ ಆನೆ ಬಿಡಾರ ಮತ್ತು ಪಕ್ಷಿ ವೀಕ್ಷಣೆಗಳನ್ನ ಇಲ್ಲಿಂದಲೇ ನೀವು ನೋಡ್ಬೋದು. ಇದು ಗಾಜನೂರು ಗಂಡು ಎಂಬ ಶಿವರಾಜ್ ಕುಮಾರ್ ಅವರ ಚಲನಚಿತ್ರವನ್ನ ನೆನಪಿಸುವಂತಹ ಅಣೆಕಟ್ಟಾಗಿದೆ. ಸುತ್ತಮುತ್ತಲ ಸುಂದರ ಪರಿಸರ ಮತ್ತೆ ಸುತ್ತಮುತ್ತ ಇರುವಂತಹ ಕಾಡನ್ನ, ಬೆಟ್ಟಗುಡ್ಡಗಳನ್ನ ನೋಡಿ ನೀವು ಎಂಜಾಯ್ ಮಾಡ್ಬೋದು. ಅಚಕನ್ಯೆ ಜಲಪಾತ ಯಾವ ಕಾಲದಲ್ಲಿ ಕನ್ಯೆಯರು ಬಂದು ಇಲ್ಲಿ ಸ್ನಾನ ಮಾಡಿದ್ರೋ ಗೊತ್ತಿಲ್ಲ. ಅತ್ಯಂತ ಕಡಿಮೆ ಜನರು ಭೇಟಿ ನೀಡುವಂತಹ ಶರಾವತಿಯ ಮೊದಲ ಜಲಪಾತ ಇದು. ಏಳೆಂಟು ಅಡಿ ಮೇಲಿಂದ ಬೀಳುವಂತಹ ಈ ಜಲಪಾತ ತೀರ್ಥಹಳ್ಳಿಯಿಂದ ಕೇವಲ ಹತ್ತು ಕಿಲೋಮೀಟರ್ ಇದೆ. ಇಲ್ಲಿನ ಸೌಂದರ್ಯ ನೋಡ್ಲಿಕ್ಕೆ ಸ್ವಲ್ಪ ಕಷ್ಟಪಟ್ಟು ಚಾರಣ ಮಾಡಿ ಬರ್ಬೇಕು. ಹಸಿರಿನ ಜೊತೆಗೆ ಸೌಂದರ್ಯವನ್ನ ಇಲ್ಲಿ ಬಂದು ಕಣ್ತುಂಬ್ಕೋಬಹುದು, ಜೊತೆಗೆ ಈಜಾಡ್ಬೋದು. ತುಂಬಾ ಹುಷಾರಾಗಿ ಈಜಾಡ್ಬೇಕು. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಶಿವನ ಪಾದ ಸೇರ್ಬೇಕಾಗುತ್ತೆ. ಅಂಬುತೀರ್ಥ ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ಕಾರಣವೇ ಈ ಅಂಬುತೀರ್ಥ. ತೀರ್ಥಹಳ್ಳಿಯಿಂದ ಹದಿನಾರು ಕಿಲೋಮೀಟರ್ ದೂರವಿರುವ ಇಲ್ಲಿ ಶರಾವತಿ ನದಿಯ ಉಗಮಸ್ಥಾನ ಅಂತಾರೆ ಇದನ್ನ. ಸಂಸ್ಕೃತದಲ್ಲಿ ಅಂಬು ಅಂದ್ರೆ ಬಾಣ ಅಂತ ಕರೀತಾರೆ. ಈ ಬಾಣದಿಂದ ಉದ್ಭವಿಸಿದಂತಹ ತೀರ್ಥವನ್ನ ಅಂಬುತೀರ್ಥ ಅಂತ ಕರೀತಾರೆ. ಸೀತಾಮಾತೆಗೆ ಬಾಯಾರಿಕೆಯಾದಾಗ ಶ್ರೀರಾಮರು ಭೂಮಿಗೆ ಬಿಟ್ಟ ಬಾಣದಿಂದ ಉದ್ಭವಿಸಿದಂತಹ ತೀರ್ಥವನ್ನ ಅಂಬುತೀರ್ಥ ಅಂತ ಕರೆ ಕರೀತಾರೆ. ಜೊತೆಗೆ ಸೀತಾರಾಮ ಮತ್ತು ಲಕ್ಷ್ಮಣರು ಪೂಜಿಸಿದ ಲಿಂಗದ ಕೆಳಗಿನಿಂದ ತೀರ್ಥ ಉದ್ಭವಿಸುವುದು ಇಲ್ಲಿನ ವಿಶೇಷ. ಶಿವಪ್ಪ ನಾಯಕರ ಅರಮನೆ ಮತ್ತು ಮ್ಯೂಸಿಯಂ. ಇದು ಹದಿನಾರನೇ ಶತಮಾನದ ಕೆಳದಿಯ ಶಿವಪ್ಪ ನಾಯಕರ ಅರಮನೆಯಾಗಿದೆ. ಇದನ್ನ ರೋಸ್ ವುಡ್ ಅಥವಾ ರಕ್ತಚಂದನದಿಂದ ಕಟ್ಟಿರುವಂತಹ ಅರಮನೆಯನ್ನ ನೀವು ಇಲ್ಲಿ ಮಾತ್ರ ನೋಡ್ಬೋದು. ಸುಮಾರು ಐದು ನೂರು ವರ್ಷಗಳಿಂದ ಸಂರಕ್ಷಿಸಲ್ಪಟ್ಟಿರುವಂತಹ ಅನೇಕ ವಸ್ತುಗಳನ್ನ ನೀವು ಇಲ್ಲಿ ನೋಡ್ಬೋದು. ಜೊತೆಗೆ ಹೊಯ್ಸಳರು ಮತ್ತು ಚಾಲುಕ್ಯರ ಕಾಲದ ಹಳೆಯ ವಸ್ತುಗಳನ್ನ ಇಲ್ಲಿ ಸಂರಕ್ಷಣೆ ಮಾಡಲಾಗಿದೆ ಮತ್ತು ಅನೇಕ ರೀತಿಯ ಶಿಲ್ಪಕಲೆಗಳನ್ನು ಕೂಡ ನೋಡ್ಬೋದು. ರಕ್ತಚಂದನದ ಮರಗಳಿಂದ ಕಟ್ಟಿರುವಂತಹ ಅರಮನೆಯ ವಿನ್ಯಾಸವನ್ನ ನೀವಿಲ್ಲಿ ಕಣ್ತುಂಬ್ಕೋಬಹುದು ಮತ್ತೆ ಮುಟ್ಟಕ್ಕೆ ಅವಕಾಶ ಇದ್ರೆ ಮುಟ್ಲೂಬಹುದು. ಜೋಗಿಗುಂಡಿ ಜಲಪಾತ, ಅದ್ಯಾವ ಕಾಲದಲ್ಲಿ ಜೋಗಿ ಎಂಬ ಋಷಿ ಬಂದು ಇಲ್ಲಿ ಧ್ಯಾನ ಮಾಡಿದ್ರೋ ಗೊತ್ತಿಲ್ಲ, ಅವತ್ತಿಂದ ಇದನ್ನ ಜೋಗಿಗುಂಡಿ ಜಲಪಾತ ಅಂತ ಕರೀತಾರಂತೆ. ಆಗುಂಬೆಯಿಂದ ಕೇವಲ ಐದು ಕಿಲೋಮೀಟರ್ ದೂರ ಇದೆ. ಜೊತೆಗೆ ಇದರ ಆರುನೂರು ಮೀಟರ್ ಹತ್ತಿರದವರೆಗೂ ಕೂಡ ರಸ್ತೆ ಆಗಿರೋದು ವಿಶೇಷ. ಗುಹೆಯಿಂದ ಧುಮುಕುವ ಸೌಂದರ್ಯವನ್ನ ನೋಡಕ್ಕೆ ಅದೃಷ್ಟ ಇರ್ಬೇಕು. ಇಲ್ಲಿನ ಪ್ರಕೃತಿಯ ಸೌಂದರ್ಯವನ್ನ ಎಷ್ಟು ವರ್ಣಿಸಿದ್ರೂ ಸಾಲಲ್ಲ. ಇಲ್ಲಿನ ಮತ್ತೊಂದು ವಿಶೇಷ ಏನು ಅಂದ್ರೆ ಗುಹೆಯಂತಹ ಜಾಗದಿಂದ ನೀರಿನ ಧಾರೆ ಬೀಳೋದೇ ಇಲ್ಲಿನ ವಿಶೇಷ.
ಕವಲೇದುರ್ಗ ಕೆಳದಿ ರಾಜ್ಯದ ಕೊನೆಯ ರಾಜಧಾನಿ ಕವಲೇದುರ್ಗ. ತೀರ್ಥಹಳ್ಳಿಯಿಂದ ಹದಿನೆಂಟು ಕಿಲೋಮೀಟರ್ ಇರುವ ಇಲ್ಲಿಗೆ ಐದು ಕಿಲೋಮೀಟರ್ ಚಾರಣ ಮಾಡಿ ಹೋಗ್ಬೇಕಾಗುತ್ತೆ. ಅರಮನೆಯ ಪಳೆಯುಳಿಕೆಗಳು, ವಿಶಾಲವಾದ ಅರಮನೆಯ ಆವರಣಗಳನ್ನ ನೀವಿಲ್ಲಿ ಕಣ್ತುಂಬ್ಕೋಬಹುದು. ಅರಮನೆಯ ಅವಶೇಷಗಳು, ದೇವಸ್ಥಾನದ ಅವಶೇಷಗಳು, ದೇವಸ್ಥಾನಗಳು, ಕಲ್ಯಾಣಿಗಳು ಒಂಬತ್ತನೇ ಶತಮಾನದಿಂದ ಹದಿನಾರನೇ ಶತಮಾನದವರೆಗೆ ಎಲ್ಲ ವಿಶೇಷತೆಗಳನ್ನ ನೀವಿಲ್ಲಿ ಕಣ್ತುಂಬ್ಕೋಬಹುದು. ಇನ್ನೂ ವಿಶೇಷ ಅಂದ್ರೆ ವಾಲ್ಮೀಕಿ, ಅಗಸ್ತ್ಯ ಮತ್ತು ಪಾಂಡವರ ಕಾಲದ ಕುರುಹುಗಳನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಅದ್ಭುತವೆನಿಸುವ ಇಲ್ಲಿನ ಜಾಗಕ್ಕೆ ಅದೃಷ್ಟವಂತ ಪ್ರವಾಸಿಗರು ಮಾತ್ರ ಭೇಟಿ ನೀಡ್ತಾರೆ. ಉಂಚಳ್ಳಿ ಫಾಲ್ಸ್ ಬ್ರಿಟಿಷ್ ಜಿಲ್ಲಾಧಿಕಾರಿಯಾದ ಲುಶಿಂಗ್ಟನ್ ಎಂಬ ವ್ಯಕ್ತಿ ಕಂಡುಹಿಡಿದಿದ್ದರಿಂದ ಇದನ್ನ ಲುಶಿಂಗ್ಟನ್ ಜಲಪಾತ ಅಂತ ಕೂಡ ಕರೀತಾರೆ. ಸಿದ್ದಾಪುರದಿಂದ ಮೂವತ್ತೈದು ಕಿಲೋಮೀಟರ್ ದೂರ ಇರುವ ಇದು ಶಿರಸಿಯಿಂದಲೂ ಕೂಡ ಮೂವತ್ತೈದು ಕಿಲೋಮೀಟರ್ ಇದೆ. ಇದರ ವಿಶೇಷ ಕೇಳಿದ್ರೆ ಬೆರಗಾಗಿ ಹೋಗ್ತೀರಾ. ವಿಶ್ವದಲ್ಲಿರುವಂತಹ ಐದು ಜಲಪಾತಗಳಲ್ಲಿ, ಅಂದ್ರೆ ಅಪರೂಪದ ಐದು ಜಲಪಾತಗಳಲ್ಲಿ ಇದು ಒಂದು. ಜೊತೆಗೆ ಇದನ್ನ ಮೂನ್ ಬೋಸ್ ಜಲಪಾತ ಅಂತ ಕರೀತಾರೆ. ನನಗೂ ಮೂನ್ ಬೋಸ್ ಅಂದ್ರೆ ಏನು ಅಂತ ಗೊತ್ತಿಲ್ಲ, ನಿಮ್ಗೇನಾದ್ರೂ ಗೊತ್ತಿದ್ರೆ ಕಾಮೆಂಟ್ನಲ್ಲಿ ತಿಳಿಸಿ. ಅಘನಾಶಿನಿ ನದಿಯಿಂದ ಉದ್ಭವವಾಗುವ ಇದು ಮುನ್ನೂರ ಎಂಬತ್ತೊಂದು ಅಡಿ ಎತ್ತರದಿಂದ ಬೀಳುತ್ತೆ. ಮೇಲಿನಿಂದ ಬೀಳುವ ಜಲಪಾತಕ್ಕೆ ಮೈಯೊಡ್ಡಿ ಸ್ನಾನ ಮಾಡೋದೇ ಒಂದು ಅದ್ಭುತ ಅನುಭವ. ಶಿವಗಂಗಾ ಜಲಪಾತ ಶಿರಸಿಯಿಂದ ಮೂವತ್ತೇಳು ಕಿಲೋಮೀಟರ್ ಇರುವ ಇದು ಸೋಂದಾ ಎಂಬ ಸಣ್ಣ ನದಿಯಿಂದ ಉದ್ಭವವಾಗಿದೆ. ಅದ್ಭುತ ಪಶ್ಚಿಮ ಘಟ್ಟಗಳಿಂದ ಅಪರೂಪವಾಗಿರುವ ಸುಂದರ ಕಾಡಿನ ನಡುವೆ ಈ ಜಲಪಾತ ಇದೆ. ಸುಮಾರು ಮುನ್ನೂರ ಐವತ್ತೊಂಬತ್ತು ಅಡಿ ಎತ್ತರದಿಂದ ಧುಮ್ಮಿಕ್ಕುವ ಈ ವೈಯಾರಿ ಶಾಲ್ಮಲಾ ನದಿಗೆ ಸೇರುತ್ತದೆ. ಇದನ್ನ ನೋಡಿ ಕಣ್ತುಂಬಿಕೊಳ್ಬೇಕೇ ಹೊರತು ಹುಡುಗಾಟವಾಡಿ ಜೀವಕ್ಕೆ ಕುಂದು ತಂದ್ಕೋಬಾರ್ದು. ಹುಡುಗಾಟ ಆಡಕ್ ಹೋದ್ರೆ ಜೀವಕ್ಕೆ ಕುತ್ತು ಬರುತ್ತೆ. ಕನೂರು ಕೋಟೆ ಇದನ್ನ ಮತ್ತೊಂದು ಹೆಸರಿಂದ ಕರೀತಾರೆ. ಅದೇನಂದ್ರೆ ಕಾಳು ಮೆಣಸಿನ ರಾಣಿ ಚನ್ನಭೈರಾದೇವಿ ಕೋಟೆ ಅಂತ ಕರೀತಾರೆ. ಇದಕ್ಕಿಂತ ಮುಂಚೆ ನಾನು ಪ್ರಪಂಚದಲ್ಲೇ ಐವತ್ತ ನಾಲ್ಕು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ ಏಕೈಕ ಮಹಿಳೆ ಎಂಬ ಹೆಗ್ಗಳಿಕೆಗೆ ಕಾರಣರಾದ ಚನ್ನಭೈರಾದೇವಿಯ ಕಥೆಯನ್ನ ಇದಕ್ಕೆ ಮುಂಚೆ ನಾನು ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿದೆ, ನೋಡ್ಬೋದು. ಗೇರುಸೊಪ್ಪದಿಂದ ಹದಿನೆಂಟು ಕಿಲೋಮೀಟರ್, ಬಳಿಗಾರಿನಿಂದ ಹತ್ತು ಕಿಲೋಮೀಟರ್ ಇರುವ ಇದು ಚಾರಣಿಗರ ಸ್ವರ್ಗವಾಗಿದೆ. ಇದು ಸುಮಾರು ಐವತ್ತು ವರ್ಷಗಳ ಕಾಲ ಅಭೇದ್ಯ ಕೋಟೆ ಅಂತ ಅನ್ಸ್ಕೊಂಡಿತ್ತು. ಪೋರ್ಚುಗೀಸರೊಂದಿಗೆ ಮತ್ತು ಪಶ್ಚಿಮ ದೇಶಗಳೊಂದಿಗೆ ವ್ಯಾಪಾರ ವ್ಯವಹಾರ ಹೊಂದಿದ್ದ ಚನ್ನಭೈರಾದೇವಿಯ ಸೇನಾ ನೆಲೆಯಾಗಿತ್ತು ಅನ್ನೋದು ವಿಶೇಷ. ಸಾಗರ ತಾಲೂಕಿನಲ್ಲಿರುವ ಇದು ಸುಂದರ ಮಲೆನಾಡಿನ ಪರಿಸರದಲ್ಲಿದ್ದು ನಲವತ್ತು ಅಡಿಗೂ ಹೆಚ್ಚು ಆಳವಾದ ಬಾವಿ, ಸೈನಿಕರಿಗೆ ಮತ್ತು ಕಾಲಾಳುಗಳಿಗೆ ಕಟ್ಟಿದ ಗೋಪುರಗಳು ಮತ್ತು ಭವ್ಯವಾದ ಅರಮನೆಯ ಅವಶೇಷಗಳು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ.
ಸಿಗಂದೂರು ಸಿಗಂದೂರು ಅಂದಾಕ್ಷಣ ನಮ್ಮೆಲ್ಲರಿಗೂ ನೆನಪು ಬರುವುದು ಅಲ್ಲಿನ ಲಾಂಚ್ನಲ್ಲಿ ಬಸ್ಸು, ಕಾರು, ಸ್ಕೂಟರ್ಗಳ ನಡುವೆ ಸಾರ್ವಜನಿಕರು ಪ್ರಯಾಣ ಮಾಡುವುದು ಮತ್ತೊಂದು ವಿಶೇಷ. ಎಲ್ಲರಿಗೂ ತಿಳಿದಿರುವಂತೆ ಸಿಗಂದೂರಿನ ಇತಿಹಾಸ ಪೂಜನೀಯವಾದದ್ದು. ಆದರೆ ಲಾಂಚದ ಬದಲು ಕರ್ನಾಟಕದಲ್ಲೇ ಅತಿ ಉದ್ದದ ಕೇಬಲ್ ಬ್ರಿಡ್ಜ್, ಸುಮಾರು ಎರಡೂವರೆ ಕಿಲೋಮೀಟರ್ ಉದ್ದದ ನದಿಯ ಮೇಲಿನ ಬ್ರಿಡ್ಜ್ ಮೂಲಕ ಸಿಗಂದೂರು ದೇವಿಯ ದರ್ಶನಕ್ಕೆ ಹೋಗ್ಬೋದು. ಶರಾವತಿ ನದಿ ಮತ್ತು ಕಾಡಿನಿಂದ ಆವೃತವಾಗಿರುವ ಇಲ್ಲಿ ದೇವಾಲಯದ ಕಡೆಯಿಂದ ಬರುವ ಎಲ್ಲ ಭಕ್ತರಿಗೆ ಬೇಕಾಗಿರುವಂತಹ ಸಾಮಾನ್ಯ ಸವಲತ್ತುಗಳನ್ನ ಮಾಡಿರುವುದು ವಿಶೇಷ. ವಿಶ್ವ ಪ್ರಸಿದ್ಧವಾಗಿರುವ ಸಿಗಂದೂರು ಚೌಡೇಶ್ವರಿ ದೇವಾಲಯವು ಭಕ್ತಪ್ರಿಯರ ಮನೆಮಾತಾಗಿದೆ. ಇದರ ಜೊತೆಗೆ ಭಾರತದಲ್ಲೇ ಎರಡನೆಯ ಅತಿ ಉದ್ದದ ಕೇಬಲ್ ಬ್ರಿಡ್ಜ್ ಅಂತ ಹೆಗ್ಗಳಿಕೆ ಹೊಂದಿರುವಂತಹ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಬ್ರಿಡ್ಜು ಕರ್ನಾಟಕದಲ್ಲಿರುವುದು ಮತ್ತೊಂದು ವಿಶೇಷ. ಲಿಂಗನಮಕ್ಕಿ ವಿಶ್ವಪ್ರಸಿದ್ಧ ಜೋಗ ಜಲಪಾತದಿಂದ ಆರು ಕಿಲೋಮೀಟರ್ ದೂರ ಇರುವ ಇದು ಶರಾವತಿ ಹೈಡ್ರೋ ಎಲೆಕ್ಟ್ರಿಕ್ ಯೋಜನೆಯ ಒಂದು ಭಾಗ. ಶರಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಈ ಅಣೆಕಟ್ಟು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನಿರ್ಮಾಣವಾಗಿದೆ. ಸುಮಾರು ನೂರ ಐವತ್ತೆರಡು ಟಿ ಎಂ ಸಿ ನೀರಿನ ಸಾಮರ್ಥ್ಯವಿರುವ ಇದು ವಿದ್ಯುತ್ ಉತ್ಪಾದನಾ ಕೇಂದ್ರವಾಗಿದೆ. ಮಳೆಗಾಲದಲ್ಲಿ ಇಲ್ಲಿಗೆ ಭೇಟಿ ನೀಡಬಹುದು. ಬರ್ಕನ ಜಲಪಾತ. ಆಗುಂಬೆ ಎಂದರೆ ಮೈ ಜುಮ್ಮೆನಿಸುವಂತಹ ಸೌಂದರ್ಯ ಮತ್ತು ಮಳೆ. ಆಗುಂಬೆಯಿಂದ ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಇದು ಸುಮಾರು ಐದು ನೂರು ಅಡಿ ಎತ್ತರದಿಂದ ಬೀಳುವ ಮತ್ತು ಭಾರತದಲ್ಲಿನ ಎತ್ತರದಿಂದ ಬೀಳುವ ಜಲಪಾತಗಳಲ್ಲೊಂದಾಗಿದೆ ಎಂಬ ಹೆಗ್ಗಳಿಕೆ. ಮಳೆಗಾಲದಲ್ಲಿ ಮಾತ್ರ ಜೀವಕಳೆ ಇರುವಂತಹ ಈ ಬರ್ಕಣ ಜಲಪಾತವು ಬೇಸಿಗೆ ಕಾಲದಲ್ಲಿ ಬತ್ತಿರುತ್ತದೆ. ಕುಂಚಿಗಲ್ ಜಲಪಾತ ಭಾರತದಲ್ಲೇ ಅತ್ಯಂತ ಎತ್ತರದಿಂದ ಬೀಳುವ ಜಲಪಾತ ಎಂಬ ಹೆಗ್ಗಳಿಕೆ ಈ ಜಲಪಾತಕ್ಕಿದೆ. ಸಾವಿರದ ನಾನ್ನೂರ ತೊಂಬತ್ಮೂರು ಅಡಿ ಎತ್ತರದಿಂದ ಬೀಳುವ ಇದು ಮಳೆಗಾಲದಲ್ಲಿ ಮಾತ್ರ ಕಾಣಸಿಗುತ್ತದೆ. ಶರಾವತಿ ನದಿಯ ವಿದ್ಯುತ್ ಯೋಜನೆಯಿಂದ ಬೇಸಿಗೆ ಕಾಲದಲ್ಲಿ ಇದು ಕಾಣಸಿಗುವುದಿಲ್ಲ. Shivamogga ದ ಮಾಸ್ತಿಕಟ್ಟೆಯ ನಿಡಗೋಡಿನಲ್ಲಿರುವಂತಹ ವರಾಹಿ ನದಿ ಇದರ ಮೂಲ. ಇದು ಸುತ್ತಮುತ್ತಲ ಸುಂದರ ಪರಿಸರದಲ್ಲಿದ್ದರೂ ಇಲ್ಲಿಗೆ ಹೋಗಲು ಪಾಸ್ಗಳನ್ನು ತೆಗೆದುಕೊಂಡು ಹೋಗಬೇಕು. ಅದಕ್ಕೆ ಕಾರಣ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ಒಡೆತನದಲ್ಲಿರುವುದು. ಒನಕೆ ಅಬ್ಬಿ ಫಾಲ್ಸ್. ಅಬ್ಬಿ ಫಾಲ್ಸ್ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ. ಆದರೆ ಇದ್ಯಾವುದು ಒನಕೆ ಅಬ್ಬಿ ಫಾಲ್ಸ್? ಆಗುಂಬೆ ಅಂದ್ರೆ ಸ್ವರ್ಗ ಕಣ್ರಿ. ಆಗುಂಬೆಯಿಂದ ಕೇವಲ ಎಂಟು ಕಿಲೋಮೀಟರ್ ದೂರ ಇರುವ ಸುಮಾರು ಐದು ನೂರು ಅಡಿ ಮೇಲಿನಿಂದ ಬೀಳುವ ಸುಂದರವಾದ ಒನಕೆಯಾಕಾರದ ನೀರಿನಿಂದ ಬೀಳುವ ಝರಿಯಾಗಿದೆ. ಹಚ್ಚ ಹಸಿರು ಮತ್ತು ಜಿಗಣೆಗಳು ಮುತ್ತಿಡುವ ಇಲ್ಲಿಗೆ ಹೋಗಲು ಅರಣ್ಯ ಇಲಾಖೆಯ ಡಿ ಎಫ್ ಒ ಅಥವಾ ಮೇಗರಹಳ್ಳಿಯ ಆರ್ ಎಫ್ ಒ ರವರಿಂದ ಪರ್ಮಿಷನ್ ತೆಗೆದುಕೊಂಡೇ ಹೋಗಬೇಕು.
ನಾಗರಕೋಟೆ ಕೆಳದಿಯ ರಾಜ ಶಿವಪ್ಪನಾಯಕರು ಕಟ್ಟಿಸಿದ ಅದ್ಭುತ ಕೋಟೆ. ಸಾಗರದಿಂದ ಮೂವತ್ತಾರು ಕಿಲೋಮೀಟರ್ ಇದೆ. ಇಲ್ಲಿನ ವಿಶೇಷ ಅಂದ್ರೆ ಶಿವಾಜಿ ಮಹಾರಾಜರ ಪುತ್ರ ರಾಜಾರಾಮ್ ಈ ಕೋಟೆಯಲ್ಲಿ ಆಶ್ರಯ ಪಡೆದಿದ್ರಂತೆ. ಸಾವಿರದ ಆರುನೂರ ನಲವತ್ತರಲ್ಲಿ ಕೆಳದಿಯ ರಾಣಿ ಚೆನ್ನಮ್ಮ ಮತ್ತು ರಾಜ ಶಿವಪ್ಪನಾಯಕರು ಆಳಿದ್ದ ಈ ಕೋಟೆಯನ್ನ ಸಾವಿರದ ಏಳ್ನೂರ ಅರವತ್ಮೂರರಲ್ಲಿ ಹೈದರಾಲಿ ವಶಪಡಿಸ್ಕೊಳ್ತಾನೆ. ಇಂದಿಗೂ ಕೋಟೆಯ ಅಳಿದುಳಿದ ಕುರುಹುಗಳು, ದೇವಸ್ಥಾನ, ಕಲ್ಯಾಣಿ, ಅರಮನೆಯ ಅವಶೇಷಗಳು, ರಹಸ್ಯ ಕೋಣೆಗಳನ್ನ ನೀವಿಲ್ಲಿ ನೋಡಬಹುದು. ಸೇಕ್ರೆಡ್ ಹಾರ್ಟ್ ಚರ್ಚ್ ಭಾರತದಲ್ಲೇ ಎರಡನೆಯ ಅತಿ ದೊಡ್ಡ ಚರ್ಚ್ ಇರೋದು ಶಿವಮೊಗ್ಗದಲ್ಲಿ. ಈ ಚರ್ಚ್ನಲ್ಲಿ ಒಂದೇ ಸಾರಿ ಐದು ಸಾವಿರ ಜನ ಪ್ರಾರ್ಥನೆ ಮಾಡಬಹುದಾದಂತಹ ದೊಡ್ಡ ಚರ್ಚು ಇದಾಗಿದೆ. ಹಿಡ್ಲುಮನೆ ಫಾಲ್ಸ್ ಪ್ರಕೃತಿಯ ಸೊಬಗನ್ನ ನೋಡಕ್ಕೆ ಕೊಡಚಾದ್ರಿಗೆ ಹೋಗ್ಬೇಕು. ಅಲ್ಲಿನ ಇನ್ನೊಂದು ವಿಸ್ಮಯವೇ ಹಿಡ್ಲುಮನೆ ಫಾಲ್ಸ್. ಇಲ್ಲಿಗೆ ಹೋಗ್ಬೇಕಾದ್ರೆ ನಿಟ್ಟೂರು ಎನ್ನುವ ಹಳ್ಳಿಯಿಂದಲೂ ಹೋಗಬಹುದು, ಕೊಡಚಾದ್ರಿ ಬೆಟ್ಟದ ಕಡೆಯಿಂದಲೂ ಹೋಗಬಹುದು. ಈ ಹಿಡ್ಲುಮನೆ ಫಾಲ್ಸ್ಗೆ ಹೋಗ್ಬೇಕಾದ್ರೆ ತುಂಬಾ ಹುಷಾರಾಗಿ ಹೋಗ್ಬೇಕು. ಯಾಕೆ ಅಂದ್ರೆ ಕಡಿದಾದ ದಾರಿ ಇರುತ್ತೆ, ಬೆಟ್ಟ, ಕಾಡು, ಸಣ್ಣ ಜರಿಗಳು, ಜಾರುವಂತಹ ಜಾಗಗಳು, ಜಿಗಣೆಗಳು ಹಿಂದೆ ಬೀಳ್ತವೆ. ಎಷ್ಟು ವರ್ಣಿಸ್ಲಿ ಹೇಳಿ ಈ ಸುಂದರವಾದ ಪ್ರದೇಶವನ್ನ. ಯಾಕೆಂದ್ರೆ ಸುಂದರವಾದ ಹಚ್ಚ ಹಸಿರಿನ ಬೆಟ್ಟಗಳು, ದೂರದಲ್ಲಿ ಕಾಣುವ ಮಂಜು, ಜಿಟಿ ಜಿಟಿ ಮಳೆ, ಜೀ ಎನ್ನುವ ಜೀರುಂಡೆಗಳು. ತೀರ್ಥಹಳ್ಳಿಯಿಂದ ಕೇವಲ ಹದಿನೆಂಟು ಕಿಲೋಮೀಟರ್ ದೂರ ಇರುವ ಇಲ್ಲಿಗೆ ಎಲ್ಲ ಕಾಲದಲ್ಲೂ ಭೇಟಿ ನೀಡಬಹುದು. ಬೆಟ್ಟದ ಮೇಲೆ ಹೋದ್ರೆ ಏನೋ ಸಾಧಿಸಿದ್ವಿ ಅನ್ನುವಂತಹ ಅನುಭವ. ಇವೆಲ್ಲವುಗಳನ್ನ ಕಣ್ತುಂಬಿಕೊಂಡು ಫಾಲ್ಸ್ನಲ್ಲಿ ನೆನೆಯುವ ಅವಕಾಶ. ಈ ಫಾಲ್ಸ್ಗೆ ಬರಬೇಕಾದ್ರೆ ಸೆಪ್ಟೆಂಬರ್ನಿಂದ ಜನವರಿಯವರೆಗೆ ತುಂಬಾ ಪ್ರಶಸ್ತವಾದ ಸಮಯ. ನಿಟ್ಟೂರಿನಲ್ಲಿರುವ ಮನೆಯ ಊಟ ಬೇಕಾದ್ರೆ ಒಂದು ಗಂಟೆ ಕಾಯಬೇಕು. ಸಣ್ಣ ಅಂಗಡಿ ಇದ್ರೂ ಅವಶ್ಯಕ ವಸ್ತುಗಳನ್ನ ಮೊದಲೇ ತರೋದು ತುಂಬಾ ಒಳ್ಳೆಯದು. ಕುಪ್ಪಳ್ಳಿ ಈ ಹೆಸರು ಕೇಳಿದ ಕ್ಷಣ ಮೈ ಜುಮ್ಮೆನಿಸುವ ಸೌಂದರ್ಯ. ಆ ಸೌಂದರ್ಯವನ್ನೇ ಆಸ್ವಾದಿಸಿ ಅಲ್ಲಿನ ಹಚ್ಚ ಹಸಿರಿನ ವಾತಾವರಣವನ್ನು ವರ್ಣಿಸಿ ಓದುಗರಿಗೆ ಕಾವ್ಯದೌತಣವನ್ನ ಉಣಬಡಿಸಿದ ವಿಶ್ವಮಾನವ ಚೇತನ ಕುವೆಂಪು. ಅವರ ಪ್ರಭಾವವೇ ಇಲ್ಲದೆ ಕಾವ್ಯ, ಗದ್ಯ, ಪದ್ಯ ಪ್ರಪಂಚಕ್ಕೆ ಚಿರಪರಿಚಿತರಾದ ಪೂರ್ಣಚಂದ್ರ ತೇಜಸ್ವಿ. ತೋಟ, ಮನೆ, ಕಾಡು, ಬೆಟ್ಟ, ಗುಡ್ಡ, ಮಳೆಗಾಲದ ಅದ್ಭುತ ಪ್ರಪಂಚವನ್ನ ಅಲ್ಲಿ ಹೋಗಿಯೇ ಆಸ್ವಾದಿಸಬೇಕು.
ಸ್ನೇಹಿತರೆ, ನೋಡಿದ್ರಲ್ಲ, ಪ್ರಪಂಚದಲ್ಲಿ ಅತ್ಯಂತ ವಿಶಿಷ್ಟವಾದ ಶಿವಮೊಗ್ಗದ ನದಿ, ಜಲಪಾತಗಳು, ಬೆಟ್ಟ ಗುಡ್ಡಗಳು ಜೊತೆಗೆ ವಿಶ್ವ ಪ್ರಸಿದ್ಧವಾದ ಗಿರಿಧಾಮಗಳನ್ನು ಕೂಡ ನಿಮ್ಮ ಮುಂದೆ ಇರಿಸೋ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋದಲ್ಲಿರುವಂತಹ ತೊಂಬತ್ತರಷ್ಟು ಪ್ರವಾಸಿ ತಾಣಗಳನ್ನ ಭೇಟಿ ಮಾಡಿದ್ದೀನಿ. ಜೊತೆಗೆ ಶಿವಮೊಗ್ಗದಲ್ಲಿ ಇನ್ನೂ ಯಾವುದಾದ್ರೂ ಪ್ರವಾಸಿ ತಾಣಗಳನ್ನ ನಾನು ಮಿಸ್ ಮಾಡಿದ್ರೆ ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋಗಳಲ್ಲಿ ಆ ಪ್ರವಾಸಿ ತಾಣಗಳ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ ಅಂತ ಹೇಳ್ತಾ, ಕೊನೆಯ ಕುಪ್ಪಳ್ಳಿಗೆ ಪ್ರೀತಿಯ ನಮನಗಳನ್ನ ತಿಳಿಸ್ತಾ.
ಇಲ್ಲಿ ಸುತ್ತಮುತ್ತ ಇರುವಂತಹ ಬೆಟ್ಟ ಗುಡ್ಡಗಳನ್ನು ಎಲ್ಲವನ್ನು ತೋರಿಸಿದ್ದೀನಿ ಒಂದೊಂದಾಗಿ. ಅದ್ರ ಜೊತೆಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ನೀವು ಕಾಮೆಂಟ್ನಲ್ಲಿ ತಿಳಿಸ್ಬೋದು. ಜೊತೆಗೆ ನೋಡ್ತಾ ಇರೋ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.